ಸ್ವತಃ ದೇವರಿಗೂ ಸಾಯುವ ಅನಿವಾರ್ಯ ಎದುರಾದ್ರೆ ಹೇಗಿರುತ್ತೆ? ಹಿಂದೆ ಕೊಟ್ಟಿದ್ದ ಮಾತನ್ನ ನಡೆಸೋಕೆ ಅಂತ ಕೃಷ್ಣ ತನ್ನ ಪ್ರಾಣನೇ ಬಿಡಬೇಕಾಗತ್ತೆ. ಅಷ್ಟಕ್ಕೂ ಕೃಷ್ಣನ ಸಾವು ಹೇಗೆ ಆಯ್ತು, ಅವನ ಸಾವಿಗೆ ಕಾರಣವಾದವರು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಗಾಂಧಾರಿ ಕೃಷ್ಣನಿಗೆ ಶಾಪ ಕೊಟ್ಟಿದ್ದ ಕತೆ ಎಲ್ಲರಿಗೂ ಗೊತ್ತು. ಆ ಶಾಪದ ಜೊತೆ ಮತ್ತೊಂದು ಶಾಪ ನೆರವೇರೋ ಸಮಯ ಹತ್ತಿರ ಬಂದಿತ್ತು. ಇನ್ನೊಂದು ಶಾಪ ಯಾವುದು ಅಂತ ಮುಂದೆ ನೋಡೋಣ. ಯಾದವ ಕುಲದ ಎಲ್ಲರೂ ಕೂಡ ತಮ್ಮ ತಮ್ಮಲ್ಲೇ ಜಗಳ, ಗಲಾಟೆ, ಯುದ್ಧಗಳನ್ನ ಮಾಡಿಕೊಂಡು ಎಲ್ಲರೂ ಪ್ರಾಣ ಬಿಡ್ತಾರೆ. ಹಾಗೆ ಗಾಂಧಾರಿ ಶಾಪದಂತೆ ದ್ವಾರಕಾ ನಗರ ಕೂಡ ಸಮುದ್ರದಲ್ಲಿ ಸ್ವಲ್ಪ ಸ್ವಲ್ಪನೇ ಮುಳುಗೋದಕ್ಕೆ ಶುರು ಆಗತ್ತೆ. ಇದೆಲ್ಲವನ್ನು ನೋಡ್ತಾ ಇದ್ದ ಕೃಷ್ಣ ಯಾವುದನ್ನು ತಡೆಯಲಿಲ್ಲ. ಬದಲಿಗೆ ತಾನು ಭೂಮಿಯ ಮೇಲೆ ಬಂದ ಕೆಲಸ ಮುಗಿಯಿತು ಎಂದು ಅರಿತು ಒಬ್ಬನೇ ಕಾಡಿಗೆ ಹೋಗಿ ಧ್ಯಾನ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅದೇ ಕಾಡಿಗೆ ಜರ ಅನ್ನೋ ಒಬ್ಬ ಬೇಟೆಗಾರ ಬರ್ತಾನೆ. ಜರ ಬೇರೆ ಯಾರೋ ಅಲ್ಲ, ಹಿಂದಿನ ಜನ್ಮದ ವಾಲಿ. ರಾಮ ವಾಲಿಯನ್ನ ಯಾಕೆ ಕೊಲ್ತಾನೆ ಅನ್ನೋ ಕತೆ ನಿಮಗೆ ಗೊತ್ತಿರಬಹುದು. ಗೊತ್ತಿಲ್ಲದಿದ್ರೆ ಕಮೆಂಟ್ ಮಾಡಿ, ಮುಂದೆ ಆ ವಿಡಿಯೋನ ಮಾಡ್ತೇನೆ. ವಾಲಿ ಸಾಯೋಕ್ಕೂ ಮುಂಚೆ ರಾಮನಿಗೆ, ನನ್ನ ಕಣ್ಣಿಗೆ ಕಾಣಿಸದೆ ಅವಿತು ನನಗೆ ಬಾಣ ಬಿಟ್ಟಿದ್ದೀಯಾ, ಅದೇ ರೀತಿ ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಕಣ್ಣಿಗೆ ಕಾಣಿಸದ ರೀತಿ ನಿನಗೆ ಬಾಣ ಬಿಟ್ಟು ಕೊಲ್ತೀನಿ ಅಂತ ಹೇಳಿರ್ತಾನೆ. ಒಂದು ಕಡೆ ಗಾಂಧಾರಿಯ ಶಾಪ ಆದ್ರೆ ಇನ್ನೊಂದು ಕಡೆ ವಾಲಿಯ ಶಾಪ, ಎರಡೂ ಸಹ ಒಂದೇ ಸಮಯದಲ್ಲಿ ಬಂದಿರತ್ತೆ. ಜರನಿಗೆ ಇದ್ಯಾವುದರ ಅರಿವು ಇರಲಿಲ್ಲ. ಅವನಿಗೆ ಹಿಂದಿನ ಜನ್ಮದಲ್ಲಿ ವಾಲಿಯಾಗಿದ್ದೆ ಅನ್ನೋ ನೆನಪು ಕೂಡ ಇರಲ್ಲ. ಹೀಗೆ ಜರ ತನ್ನ ಪಾಡಿಗೆ ತಾನು ಯಾವುದಾದರೂ ಪ್ರಾಣಿಯನ್ನು ಬೇಟೆ ಆಡುವ ಸಲುವಾಗಿ ಕಾಡಿಗೆ ಬರ್ತಾನೆ. ಅವನ ಕಣ್ಣಿಗೆ ಕೃಷ್ಣನ ಪಾದ ಒಂದು ಜಿಂಕೆಯ ರೀತಿ ಕಾಣಿಸುತ್ತೆ. ಅವನು ತಕ್ಷಣ ಜಿಂಕೆಯನ್ನ ಕೊಲ್ಲುವ ಸಲುವಾಗಿ ಬಾಣ ಬಿಡ್ತಾನೆ. ಅದು ಧ್ಯಾನದಲ್ಲಿ ಕುಳಿತಿದ್ದ ಕೃಷ್ಣನ ಪಾದಕ್ಕೆ ತಗುಲಿ ಕೃಷ್ಣ ನೋವಿನಿಂದ ಕಿರುಚ್ತಾನೆ. ಜರ ಓಡಿ ಬಂದು ಎಂತ ತಪ್ಪು ಮಾಡಿಬಿಟ್ಟೆ ನಾನು ಅಂತ ಕ್ಷಮೆ ಕೇಳ್ತಾನೆ. ಆದ್ರೆ ಕೃಷ್ಣ ಜರನಿಗೆ, ನೀನೇನು ನೊಂದುಕೊಳ್ಳೋ ಅವಶ್ಯಕತೆ ಇಲ್ಲ, ನಿನ್ನ ಪೂರ್ವಜನ್ಮದ ಕರ್ಮವನ್ನ ಇವಾಗ ಮುಗಿಸಿದ್ದೀಯಾ ಅಷ್ಟೇ. ನನ್ನ ಪ್ರಾಣ ಹೋಗುವುದು ನಿಶ್ಚಯವಾಗಿತ್ತು, ಅದಕ್ಕೆ ನೀನು ಕೇವಲ ಕಾರಣ ಅಷ್ಟೇ ಅಂತ ಹೇಳಿ ಕೃಷ್ಣ ಪ್ರಾಣ ಬಿಡ್ತಾನೆ. ಈ ರೀತಿ ಕೃಷ್ಣನ ಅವತಾರ ಕೊನೆ ಆಗತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.